ಹಾಯ್ ಹಲೋ ರೈತ ಬಾಂಧವರೇ, ನಮಸ್ಕಾರ. Bele parihara amount ಇನ್ನು ಯಾರಿಗೆಲ್ಲ ಬಿದ್ದಿಲ್ಲ ಬೀಳುತ್ತೆ. ಒಬ್ಬೊಬ್ಬರಿಗೆ ಎರಡೆರಡು ಹಂತವಾಗಿ ಬಿದ್ದಿದೆ ಅಮೌಂಟ್, ಇನ್ನು ಕೆಲವರಿಗೆ ಬಿದ್ದೇ ಇಲ್ಲ. ಇನ್ನು ಕೆಲವರಿಗೆ ಬಿದ್ದಿಲ್ಲ, ಏನು ಕಾರಣ ಇರುತ್ತಪ್ಪ ಅಂದ್ರೆ FIDಯಲ್ಲಿ ಸಮಸ್ಯೆ ಇರುತ್ತೆ. ನೀವು ಮೊದಲು ಫಸ್ಟ್ ಆಫ್ ಆಲ್ ಸೈಬರ್ ಸೆಂಟ್ರಿಗೆ ಆಗಲಿ, ನಿಮ್ಮ ಹೋಬಳಿ ಯಾವ್ದು ಬರುತ್ತೆ, ತಾಲೂಕು ಯಾವ್ದು ಬರುತ್ತೆ, ಅಲ್ಲಿ ಹೋಗಿ RSK ಆಫೀಸ್ಗೆ ಭೇಟಿ ಆಗ್ಬೇಕು, ಇಲ್ಲ AD ಆಫೀಸಿಗೆ ಭೇಟಿ ಆಗ್ಬೇಕು, Raita samparak kendra ಅಂತ. ಅಲ್ಲಿ ಹೋಗಿ ನಿಮ್ಮ FID check ಮಾಡಿಸಿಕೊಳ್ಳಬೇಕು. ಒನ್ ಟೈಮ್ ಕರೆಕ್ಟ್ ಇದೆಯಾ ಇಲ್ಲ, ಏನಾದರೂ ಸಮಸ್ಯೆ ಇದೆಯಾ ಇಲ್ಲ ಅಂತ ಚೆಕ್ ಮಾಡಿಸಬೇಕು. ಒನ್ ಟೈಮ್ ಕರೆಕ್ಟ್ ಇದೆ ಅಂದರೆ ಬೆಳೆ ಪರಿಹಾರ ಅಮೌಂಟು ಬೀಳುತ್ತೆ, ಖಂಡಿತ ಬೀಳುತ್ತೆ. ಹಂತ ಹಂತವಾಗಿ ಆಗ್ತಾಯಿದಾರಲ್ಲ, ಪಕ್ಕ ಬಿದ್ದೇ ಬೀಳುತ್ತೆ ಹಂತವಾಗಿ. ಇನ್ನು ಯಾರಿಗೆಲ್ಲ ಬಿದ್ದಿಲ್ಲ ಅವರು FID ಸಮಸ್ಯೆ ಇರುತ್ತೆ, ಅವರು ಒಂದು ಟೈಮ್ FID correction ಮಾಡಬೇಕಾಗುತ್ತೆ. ಈಗ ಅದ್ರ ಪಾಣ್ಯಾಗ ಹೆಸರೇ ಬೇರೆ ಇರುತ್ತೆ, FID ಹೆಸರೇ ಬೇರೆ ಇರುತ್ತೆ, ಪಾಣಿಯಲ್ಲಿ ಹೆಸರು ಮಿಸ್ಟೇಕ್ ಇರುತ್ತೆ. ಹಂಗಾಗಿ ಅಮೌಂಟ್ ಬಿದ್ದಿರಲ್ಲ ಅವು ಕೆಲವು ರೈತರಿಗೆ. ಮತ್ತು ಅದ್ರಾಗ ಲ್ಯಾಂಡ್ ಆ್ಯಡ್ ಆಗಿರಲ್ಲ, ಒಂದೊಂದು ಟೈಮು ವಿತೌಟ್ ಲ್ಯಾಂಡ್ ಆಗಿರುತ್ತೆ, ಒಬ್ಬೊಬ್ಬರಿಗೆ ವಿತ್ ಲ್ಯಾಂಡ್ ಆಗಿರುತ್ತೆ. ವಿತ್ ಲ್ಯಾಂಡ್ ಆದ್ರೂ ಲ್ಯಾಂಡ್ ಆ್ಯಡ್ ಆಗಿರಲ್ಲ, ಅಂದ್ರೆ FIDಯಲ್ಲಿ ಪಾಣಿ ಸೇರಿರಲ್ಲ. ಮತ್ತೊಬ್ಬರದ್ದು ಏನಾಗಿರುತ್ತೆ ಅಂದ್ರೆ ನಮ್ಮ ಪಾಣಿ ಹೋಗಿ ಬೇರೆ FID ಸೇರ್ಪಡೆ ಆಗಿರುತ್ತೆ. ಇದ್ರ ಸಲುವಾಗಿಯೇ ನಮ್ಗೆ ಅಮೌಂಟ್ ಬಿದ್ದಿರುವುದಿಲ್ಲ, ಪೆಂಡಿಂಗಲ್ಲಿ ಇಟ್ಟಿರುತ್ತಾರೆ. ಹಾಗಾಗಿ ಒನ್ ಟೈಮ್ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಭೇಟಿ ನೀಡಿ, ಅಲ್ಲಿ ನಿಮ್ಮ ಎಲ್ಲ ವಿವರಗಳನ್ನು ಒಂದು ಸತಿ ಚೆಕ್ ಮಾಡಿಸಿಕೊಳ್ಳಿ. ಕರೆಕ್ಟ್ ಇತ್ತು ಅಂದರೆ ಪಕ್ಕ ಬೀಳುತ್ತೆ. ಈಗ ಬಿದ್ದವರು ಹೇಗೆ ಚೆಕ್ ಮಾಡಿಕೊಳ್ಳೋದಪ್ಪ ಮೊಬೈಲ್ ಮುಖಾಂತರನೇ ಅಂದ್ರೆ, ಈಗ ಭೂಮಿ ಆನ್ಲೈನ್ ಪರಿಹಾರ ಇನ್ಪುಟ್ ಸಬ್ಸಿಡಿ ಪೇಮೆಂಟ್ಸ್ ಡೀಟೇಲ್ಸ್ ಅಂತಿದೆಯಲ್ಲ, ಈ ವೆಬ್ಸೈಟ್ ಮುಖಾಂತರ ಚೆಕ್ ಮಾಡಿಕೊಳ್ಳಬಹುದು. ಇದು ಕರ್ನಾಟಕದ ಅಫಿಷಿಯಲ್ ವೆಬ್ಸೈಟ್ ಆಗಿರುತ್ತೆ. ಈಗ ಹೇಗೆ ಚೆಕ್ ಮಾಡಿದಪ್ಪ ಅಂದ್ರೆ, ನಿಮ್ಮ ಒಂದು ಪಾಣಿ ಇದ್ರೆ ಸಾಕು, ಸರ್ವೆ ನಂಬರ್ ಗೊತ್ತಿದ್ರೆ ಸಾಕು, ಅದ್ರ ಮುಖಾಂತರನೂ ಚೆಕ್ ಮಾಡ್ಬೋದು, ಆಧಾರ್ ಕಾರ್ಡ್ ಮುಖಾಂತರನೂ ಚೆಕ್ ಮಾಡ್ಬೋದು, ಮೊಬೈಲ್ ನಂಬರ್ ಮುಖಾಂತರನೂ ಕೂಡ ಚೆಕ್ ಮಾಡ್ಬೋದು. ಈಗ ನಾವು ಹೆಂಗೆ ಚೆಕ್ ಮಾಡೋದಂತ ತಿಳಿಸಿಕೊಡ್ತೇನೆ. ಮೊದಲಿಗೆ ಈ ಥರ ವೆಬ್ಸೈಟ್ ಓಪನ್ ಆಗುತ್ತಲ್ಲ, ಓಪನ್ ಆದಮೇಲೆ ಇಲ್ಲಿ ವರ್ಷ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ 2025, ಇಲ್ಲಿ 2025-26 ಅಂತ ಸೆಲೆಕ್ಟ್ ಮಾಡಿ. ಅದಾದಮೇಲೆ ಇದು ಋತು ಅಂತಿದೆಯಲ್ಲ, ಸೆನ್ಷನ್ ಅಂತ, ಇಲ್ಲಿ ಖಾರಿಫ್ ಅಂತ ಸೆಲೆಕ್ಟ್ ಮಾಡಿ. ಇಲ್ಲಿ ನೆಕ್ಸ್ಟ್ ಏನಿದೆಯಲ್ಲ, ಇಲ್ಲಿ ನೆಕ್ಸ್ಟ್ ವಿಪತ್ತಿನ ವಿಧ ಅಂತಿದೆ, ಇಲ್ಲಿ ಫ್ಲಡ್ ಅಂತ ಸೆಲೆಕ್ಟ್ ಮಾಡಿ. ಅದಾದ್ಮೇಲೆ ಇಲ್ಲಿ ಗೆಟ್ ಡಾಟಾ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ.
ಇಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಆದಮೇಲೆ ಈ ಥರ ಬರುತ್ತೆ, ಸರ್ಚ್ ಬೈ ಹುಡುಕು ಅಂತ. ಇಲ್ಲಿ ಆಧಾರ್ ಕಾರ್ಡ್ ನಂಬರ್ ಮುಖಾಂತರ, FID number ಮುಖಾಂತರ, ಮೊಬೈಲ್ ಮುಖಾಂತರ, ಸರ್ವೆ ನಂಬರ್ ಮುಖಾಂತರ ತಿಳಿದುಕೊಳ್ಳಬಹುದು ಈಸಿಯಾಗಿ. ನಾನೀಗ ಸರ್ವೆ ನಂಬರ್ ಮುಖಾಂತರನೇ ತಿಳಿದುಕೊಳ್ಳೋಣ. ಇಲ್ಲಿ ಡಿಸ್ಟಿಕ್ ಹಾಕೊಳ್ಳಿ. ನಾನಿಲ್ಲಿ ಡಿಸ್ಟಿಕ್ ಹಾಕ್ತಿದ್ದೀನಿ. ಡಿಸ್ಟಿಕ್ ಹಾಕೊಳ್ಳಿ. ಇಲ್ಲಿ ತಾಲೂಕು ಅಂತ ಇದೆಯಲ್ಲ, ನಿಮ್ಮ ತಾಲೂಕು ಯಾವ್ದು ಬರುತ್ತೆ ತಾಲೂಕು ಹಾಕೊಳ್ಳಿ. ಹೋಬಳಿ ಯಾವ್ದು ಬರುತ್ತೆ ಹೋಬಳಿ ಹಾಕೊಳ್ಳಿ. ನಾನು ಇಲ್ಲಿ ಹೋಬಳಿ ಹಾಕ್ತೀನಿ. ನಿಮ್ಮ ಊರಿಗೆ ಹೋಬಳಿ ಯಾವ್ದು ಬರುತ್ತಲ್ಲ ಅದು ಹಾಕೊಳ್ಳಿ. ಇಲ್ಲಿ ವಿಲೇಜ್ ಗ್ರಾಮ, ನಿಮ್ಮ ಗ್ರಾಮ ಯಾವ್ದು ಇರಲ್ಲ ಅದು ಹಾಕೊಳ್ಳಿ. ಅದಾದಮೇಲೆ ಇಲ್ಲಿ ಸರ್ವೆ ನಂಬರ್ ಕೇಳುತ್ತೆ ಕೆಳಗಡೆ. ಇಲ್ಲಿ ಸರ್ವೆ ನಂಬರ್ ಹಾಕೊಳ್ಳಿ. ಇಸ್ಸ ಕೇಳುತ್ತೆ, ಇಸ್ಸ ಹಾಕೊಳ್ಳಿ. ಇಸ್ಸ ಹಾಕಿದ್ಮೇಲೆ ಇಲ್ಲಿ ಫೆಂಚ್ ಅಂತ ಇದೆಯಲ್ಲ, ಪಡಿಯರಿ ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಲೋಡಿಂಗ್ ಆಗ್ತಾಯಿದೆ. ಈಗ ರೈತರ ಖಾತೆಗೆ ಅಮೌಂಟ್ ಬಿದ್ದಿತ್ತಪ್ಪ ಅಂದ್ರೆ ಈ ಥರ ಶೋ ಆಗುತ್ತೆ ಪೇಜ್. ಹಣ ಸಂದಾಯದ ವಿವರ ಅಂತ ಓಪನ್ ಆಗುತ್ತೆ. ಇಲ್ಲಿದೆಯಲ್ಲ ಹಣ ಸಂದಾಯದ ವಿವರ ಅಂತ ಈ ಥರ ಓಪನ್ ಆಗುತ್ತೆ. ಇದಾದ್ಮೇಲೆ ಇಲ್ಲಿ ತೋರಿಸುತ್ತೆ ನಿಮ್ಮದು ಯಾವ ಡಿಸ್ಟಿಕ್ ಇದೆ, ಮತ್ತು ಇಲ್ಲಿ ಯಾವ ಬ್ಯಾಂಕ್ ಇದೆ, ಮತ್ತು ಇಲ್ಲಿ ಮತ್ತು ಅಮೌಂಟ್ ನಿಮ್ಗೆ ಎಷ್ಟು ಬಿದ್ದಿದೆ ಅಂತ ಕೂಡ ತೋರಿಸುತ್ತೆ. ಇಲ್ಲಿ ಎಷ್ಟು ಬಿದ್ದಿದೆ ಅಂತ ತೋರಿಸ್ತೈತೆ, ಮತ್ತು ಯಾವ ಬ್ಯಾಂಕಿಗೆ ಬಿದ್ದಿದೆ ಅಂತ ಕೂಡ ತೋರಿಸ್ತದ, ಮತ್ತು ಯಾರ ಹೆಸರಲ್ಲಿ ಅಮೌಂಟ್ ಬಿದ್ದಿದೆ ಕೂಡ ತೋರಿಸ್ತದ. ಇಲ್ಲಿ ಸ್ಟೇಟಸ್ ಕೂಡ ತೋರಿಸ್ತದೆ ನೋಡಿ. ಇಲ್ಲಿ ಸಕ್ಸಸ್ ಅಂತಿದೆ. ಇಲ್ಲಿ ಸಕ್ಸಸ್ ಅಂತ ಬಂದಿತ್ತಂದ್ರೆ ಅಮೌಂಟ್ ಪಕ್ಕ ಬಿದ್ದಿದೆ ಅಂತ ಅರ್ಥ. ಇಲ್ಲ ಇಲ್ಲಿ ಪೆಂಡಿಂಗ್ ಅಂತ ಅಲ್ಲೇ ಪೆಂಡಿಂಗ್ ಅಂತ ಬಂದಿತ್ತಪ್ಪ ಅಂದ್ರೆ ಅಮೌಂಟ್ ಬಿದ್ದಿಲ್ಲ ಅಂತ ಅರ್ಥ. ಯಾವ ದಿನಾಂಕದಂದು ಅಂತ ಬಿದ್ದಿದೆ ಅಂತನೂ ಕೂಡ ಇಲ್ಲಿ ಶೋ ಆಗುತ್ತೆ. ಇಲ್ಲಿ ಕೆಳಗಡೆ ಪರಿಹಾರ ನಮೂದಿನ ವಿವರ ಅಂತ ತೋರಿಸುತ್ತೆ. ಇಲ್ಲಿ ಎಂಟ್ರಿ ಆಗಿದ್ದು ನಿಮ್ಮ ನಂಬರ್, ಆಧಾರ್ ಕಾರ್ಡ್ ನಂಬರ್, ಇಲ್ಲಿ ನಿಮ್ಮ ಸರ್ವೆ ನಂಬರ್ ಕೂಡ ತೋರಿಸುತ್ತೆ. ಮತ್ತು ನಿಮ್ಮ ಹೊಲದಲ್ಲಿ ಏನು ಬಿತ್ತಿದ್ದೀರಾ ಅಂತ ಕೂಡ ತೋರಿಸುತ್ತೆ. ಇಲ್ಲಿ ತೋರಿಸ್ತಾ ಇದೆ. ಇಲ್ಲಿ ನಮ್ದು ತೊಗರಿ ಅಂತ ತೋರಿಸ್ತಾ ಇದೆ. ಮತ್ತು ಇಲ್ಲಿ ಡೀಟೇಲ್ ಎಲ್ಲ ಶೋ ಆಗ್ತಾ ಇರುತ್ತೆ. ಇದೇ ರೀತಿ ನೀವು ಮೊಬೈಲ್ ಮುಖಾಂತರನೇ ಚೆಕ್ ಮಾಡಿಕೊಳ್ಳಬಹುದು. ಮತ್ತೆ ಇನ್ನು ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ತಿಳಿಸ್ತಾ ಇರ್ತೀನಿ. Thank you friends.